ನಮ್ಮ ಹಿಂದೂ ಧರ್ಮದ ಆಸ್ತಿ ಪಾಸ್ತಿಗಳು ಅಂದರೆ ಈ ಮಠಗಳು, ಗುಡಿ ಗೋಪುರಗಳು, ದೇವಾಲಯಗಳು ಮತ್ತೆ ಅಶ್ವತ್ಥ ಕಟ್ಟೆಗಳು ಅಂತಾನೆ ಹೇಳ್ಬೋದು. ನಮಸ್ತೆ ಕರ್ನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್. ಈ ಒಂದು ಅಶ್ವತ್ಥ ಕಟ್ಟೆ ಬಂದು ನಮ್ಮ ಆನೇಕಲ್ಲಿನ ಚಿನ್ನಪ್ಪ ಸ್ವಾಮಿ ದೇವಾಲಯದ ಪಕ್ಕದಲ್ಲಿ ಬರುವಂತಹ ಈ ಒಂದು ಮಠದ ಪಕ್ಕದಲ್ಲಿ ಬರುವಂತಹ ಈ ಒಂದು ಅಶ್ವತ್ಥ ಕಟ್ಟೆ ಬಹಳಷ್ಟು ಅಧೋಗತಿಗೆ ಹೋದಿತ್ತು. ನಮ್ಮ ವೃಕ್ಷಧರ್ಮದ ತಂಡದ ಎಲ್ಲಾ ಸದಸ್ಯರುಗಳು ಸೇರಿ ಈ ಒಂದು ದೇವಾಲಯದ ಪಕ್ಕದಲ್ಲಿರುವ ಒಂದು ಅಶ್ವತ್ಥ ಕಟ್ಟೆಯನ್ನು ನವೀಕರಣ ಮಾಡಿಸಬೇಕು ಅಂತ ಹೇಳಿ ಎಲ್ಲರೂ ಪಣತೊಟ್ಟು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಬಹಳಷ್ಟು ಅಧೋಗಟ್ಟಿತ್ತು, ಇಲ್ಲಿ ಬಹಳಷ್ಟು ಗಲೀಜು ಕೂಡ ತುಂಬಿತ್ತು. ಎಲ್ಲಾ ಸಂಘ ಎಲ್ಲಾ ಸದಸ್ಯರುಗಳು ಸೇರಿ ಈ ಒಂದು ಅಶ್ವತ್ಥ ಕಟ್ಟೆಯನ್ನು ಬಹಳ ಚೆನ್ನಾಗಿ ಮೈಂಟೈನ್ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ನೀವು ಬಂದಂತಹ ಭಕ್ತಾದಿಗಳು ಮೈಂಟೈನ್ ಮಾಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀರಿ. ಎಲ್ಲರಿಗೂ ಶುಭವಾಗಲಿ. ಮತ್ತೆ ನನ್ನ ಪೇಜ್ ಯಾರ್ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ. ಮತ್ತಷ್ಟು ಮಗದಷ್ಟು ಇದೇ ತರ ವಿಡಿಯೋ ಹಾಕ್ತಾ ಇರ್ತೀರಿ, ನೀವು ನೋಡ್ತಾನೆ ಇರಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.